ತುಳುನಾಡಿನ ಯಾವುದೇ ಕ್ಷೇತ್ರಗಳಿರಲಿ, ಅಲ್ಲಿ ದೇವಸ್ಥಾನ ಇರಲಿ ಅಥವಾ ದೇವಸ್ಥಾನ ಇರಲಿ, ಅದರ ಮುಂದೆ ಗುಳಿಗನ ಒಂದು ಕಟ್ಟೆ ಇರುತ್ತೆ. ಗುಳಿಗನ ಕಟ್ಟೆ ಯಾಕೆ ಅಂತ ಹೇಳಿದ್ರೆ, ಗುಳಿಗನನ್ನು ಬಂಟ ಅಂತ ಕರೀತಾರೆ. ಅಥವಾ ನಾವು ಸಿನಿಮಾಗಳಲ್ಲಿ ಕೇಳಿದ ಹಾಗೆ ಗುಳಿಗ ಏನಿದೆ ಕ್ಷೇತ್ರ ಪಾಲಕ ಅಂತ ಹೇಳ್ತಾರೆ. ಯಾವುದೇ ಕ್ಷೇತ್ರವನ್ನು ಪಾಲನೆ ಮಾಡುವಂಥದ್ದು ಗುಳಿಗ ದೈವದ ಕೆಲಸ. ಯಾವುದೇ ಕ್ಷೇತ್ರ ಆಗಿರಲಿ ಅಥವಾ ಸ್ಥಾನಗಳಾಗಿರಲಿ, ಆ ಸ್ಥಾನದಲ್ಲಿ ಆ ಸ್ಥಾನವನ್ನು, ಆ ಜಾಗವನ್ನು, ಆ ಊರನ್ನು ಕಾಯುವಂಥ ಕೆಲಸ ಗುಳಿಗ ದೈವ ಮಾಡುತ್ತೆ. ಎಲ್ಲಾದರೂ ಆ ಊರಿಗೆ, ಎಲ್ಲಾದರೂ ಆ ಸ್ಥಾನಕ್ಕೆ, ಎಲ್ಲಾದರೂ ಆ ಕಟ್ಟೆಗೆ, ಎಲ್ಲಾದರೂ ಆ ದೈವಸ್ಥಾನಕ್ಕೆ ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ guligadaiva ವಿಕೋಪಕ್ಕೆ ತಿರುಗುವಂತಹ ಅನೇಕ ಘಟನೆಗಳು ನಡೆದಿದೆ. ವಿಕೋಪಕ್ಕೆ ತಿರುಗಿದ್ರೆ ಆತನನ್ನು ಶಮನ ಮಾಡಲಿಕ್ಕೆ ಸದ್ಯಕ್ಕಂತೂ ಸಾಧ್ಯ ಆಗೋದಿಲ್ಲ. ಅಷ್ಟು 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 ರುದ್ರಾವತಾರವನ್ನು ತಾಳ್ತಾನೆ ಗುಳಿಗ. ಇದೇ ಒಂದು ರೀತಿಯ ಘಟನೆ ನಮ್ಮ dakshinakannada ಜಿಲ್ಲೆಯ ಜಿಲ್ಲಾಸ್ಪತ್ರೆ ಏನಿದೆ, ವೆನ್ಲಾಕ್ ಆಸ್ಪತ್ರೆ, ಆ ಆಸ್ಪತ್ರೆಯ ಆವರಣದಲ್ಲಿ ನಡೆದಿರುವಂತಹ ಘಟನೆ ಇದು. ಇದಕ್ಕೆ ಸಾವಿರಾರು ಮಂದಿ ಸಾಕ್ಷಿಯಾಗಿದ್ದಾರೆ. ಅಲ್ಲಿನ ರೋಗಿಗಳು ಸಾಕ್ಷಿಯಾಗಿದ್ದಾರೆ, ಅಲ್ಲಿನ ಕಾಮಗಾರಿಗೆ ಗುತ್ತಿಗೆ ತೆಗೆದುಕೊಂಡಂತಹ ಗುತ್ತಿಗೆದಾರರು ಸಾಕ್ಷಿಯಾಗಿದ್ದಾರೆ, ಆಸ್ಪತ್ರೆಯ ಸಿಬ್ಬಂದಿಗಳು ಸಾಕ್ಷಿಯಾಗಿದ್ದಾರೆ, ಆಸ್ಪತ್ರೆಯ ವೈದ್ಯರುಗಳು ಕೂಡ ಸಾಕ್ಷಿಯಾಗಿದ್ದಾರೆ. ಎಲ್ಲರೂ ಕೂಡ ನಾವು ಇಲ್ಲಿ ಗಮನಿಸಬೇಕಾದಂಥ ವಿಚಾರ ನೋಡಿ, ವಿಜ್ಞಾನ ಎಷ್ಟೇ ಬೆಳೆದ್ರು, ಆಸ್ಪತ್ರೆಯ ವೈದ್ಯರುಗಳು ಎಷ್ಟೇ ನಾವು ದೊಡ್ಡವರು ಅಂತ ಹೇಳಿದ್ರು ಕೂಡ ದೈವದ ಮುಂದೆ ನಾವೆಲ್ಲ ಯಾರೂ ಇಲ್ಲ ಅನ್ನುವಂಥದ್ದನ್ನು ಇಲ್ಲಿ ಸಾಬೀತುಪಡಿಸಿದೆ. ಯಾಕೆಂತ ಹೇಳಿದ್ರೆ ಈಗ ಅಲ್ಲಿ ಕಟ್ಟೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ತಾ ಇರುವಂಥದ್ದು ಅಲ್ಲಿ ಹಿರಿಯ ವೈದ್ಯರುಗಳಾಗಿರ್ಬೋದು, ಆಸ್ಪತ್ರೆಯ ಎಷ್ಟೋ ದೊಡ್ಡ ಶಿಕ್ಷಣವನ್ನು ಪಡೆದಂತಹ ಅಧಿಕಾರಿಗಳಾಗಿರ್ಬೋದು, ಎಷ್ಟೋ ದುಡ್ಡು ಹೊಂದಿರುವಂತಹ ಗುತ್ತಿಗೆದಾರ ಆಗಿರ್ಬೋದು, ಅಥವಾ ಅಲ್ಲಿ ಸಾಮಾನ್ಯವಾಗಿ ಆಸ್ಪತ್ರೆಗೆ ಸೇರ್ಕೊಂಡಿರುವಂತಹ ರೋಗಿಗಳಾಗಿರ್ಬೋದು, ಎಲ್ರಿಗೂ ಈ ದೈವದ ಶಕ್ತಿ ಗೊತ್ತಾಗಿದೆ. ಅದರಲ್ಲೂ ಪ್ರಮುಖವಾಗಿ ನಾವು ಹೇಳಬೇಕು ಅಂತ ಹೇಳಿದ್ರೆ ಗುಳಿಗ ದೈವದ ಶಕ್ತಿ ಏನು ಅನ್ನುವಂಥದ್ದು ಇಲ್ಲಿ ಸ್ಪಷ್ಟ ಆಗಿದೆ. ದೈವವಾದ ವಿರುದ್ಧವಾಗಿ ಯಾವುದೇ ಕೆಲಸಗಳು ಮಾಡಿದರೆ, ಯಾವುದೇ ಸಮಸ್ಯೆಗಳನ್ನು ಮಾಡಿಕೊಂಡ್ರು ಅದಕ್ಕೆ ತಕ್ಕ ಶಿಕ್ಷೆಯನ್ನು ದೈವ ಕೊಡುತ್ತೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟ ಆಗಿದೆ. ಹಾಗಾಗಿ ನಾವು ದೈವಕ್ಕೆ ಭಯಪಡಬೇಕು ಅಂತ ಇಲ್ಲ. ಆದರೆ ದೈವವನ್ನು ಪ್ರೀತಿಯಿಂದ ನಾವು ಪೂಜಿಸಿದರೆ, ದೈವವನ್ನು ಆರಾಧನೆ ಮಾಡಿದರೆ ಖಂಡಿತವಾಗ್ಲೂ ದೈವ ಇಂಬು ಕೊಡುತ್ತೆ. ತುಳುವಲ್ಲೊಂದು ಹೇಳ್ತಾರೆ, ದೈವನ ನಂಬಿನಕ್ಲಿಗೆ ಇಂಬು ಉಂಡು ಎನ್ನುವಂಥ ಒಂದು ಮಾಹಿತಿಯನ್ನು ದೇವರು ಈ ನಮ್ಮ ಕೋಲ, ಭೂತಕೋಲದಲ್ಲಾಗಿರ್ಬೋದು, ನೇಮದಲ್ಲಾಗಿರ್ಬೋದು ಹೇಳುವಂತಹ ನಾವು ವಿಚಾರಗಳು ಆ ಸಂಧಿಯಲ್ಲೂ ಕೂಡ ಬರುತ್ತೆ. ಅದರ ಜೊತೆಗೆ ದೈವ ಹೇಳಿಕೆ ನೀಡುವಂಥ ಸಂದರ್ಭದಲ್ಲೂ ಕೂಡ ಆ ವಿಚಾರಗಳೆಲ್ಲ ಪ್ರಸ್ತಾಪ ಆಗುತ್ತೆ. ಹಾಲನ್ನು ಕೂಡ, ವಿಷವನ್ನು ಕೂಡ ಹಾಲಾಗಿ ಪರಿವರ್ತಿಸುವಂಥ ಶಕ್ತಿ ದೈವಕ್ಕಿದೆ ಎನ್ನುವಂಥದ್ದನ್ನು ಕೂಡ ನಾವು ಅನೇಕ ಬಾರಿ ನೋಡಿದ್ದೇವೆ. ನಾವು ಹಲವು ವಿಚಾರಗಳಿದೆ ಮಂಗಳೂರಿಗೆ ಸಂಬಂಧಪಟ್ಟಂತೆ. ನೋಡಿ, ಕಳೆದ ಒಂದೆರಡು ವರ್ಷಗಳ ಹಿಂದೆ ಕೊರಗಜ್ಜನ ಕಾಣಿಕೆ ಡಬ್ಬದಲ್ಲಿ ಎಸ್ ನಮ್ಮ ಜೊತೆಗೆ ದೈವಾರಾಧಕರಾಗಿರುವಂತಹ dayanandakattalsar ಅವರು ನಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ.
ನಾವು ಯಾವತ್ತು ತುಳುನಾಡಿನ ದೈವದ ಬಗ್ಗೆ ಹಾಡಿ ಹೊಗಳ್ತಾ ಇದ್ವಿ. ಯಾಕೆಂತೇಳಿದ್ರೆ ದೈವದ ಕಾರಣಿಕ ಎಷ್ಟಿದೆ ಅಂತ ಹೇಳಿದ್ರೆ ಈಗ ಮತ್ತೆ ಸಾಬೀತಾಗಿದೆ. ದೈವದ ವಿರುದ್ಧವಾಗಿ ಹೋದವರಿಗೆ ಶಿಕ್ಷೆ ಆಗುತ್ತೆ ಅನ್ನುವಂಥದ್ದು ಒಂದು ಕಡೆ ಆದರೆ, ದೈವವನ್ನು ನಂಬಿದ್ರೆ ಎಲ್ಲವೂ ಸಾಧ್ಯ ಅನ್ನುವಂಥದ್ದು ಮತ್ತೊಂದು ಅಲ್ವಾ dayananda kattalsar?
ಖಂಡಿತ ಖಂಡಿತ.
ಏನು ಹೇಳ್ತಾರೆ ಈ ವೆನ್ಲಾಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ನೋಡಿ, ತುಳುನಾಡು ಅಂತ ಹೇಳಿದ್ರೆ ಅದು ದೈವಾರಾಧನೆಯ ತಾಣ. ತುಳುವರು ತಮ್ಮ ಹೃದಯದಲ್ಲಿ ದೈವಗಳನ್ನ ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿ ಪ್ರಕೃತಿಯೇ ದೈವ, ದೈವವೇ ಪ್ರಕೃತಿ. ಅದರಲ್ಲೂ ಕೂಡ ಗುಳಿಗನಿಗೆ ಸೂತ್ರದ ಗುಳಿಗ ಅಂತ ಹೆಸರು. ಸೂತ್ರ ಅಂತ ಹೇಳಿದ್ರೆ ಒಂದು ಕೋಟೆ ಇದ್ದಾಗ ಅವನು ರಕ್ಷಣೆ ಮಾಡುವವ ಅಂತ ಅರ್ಥ. ಒಂದು ಕುಟುಂಬಕ್ಕೆ ಸೂತ್ರ ಆಗಿರ್ಬೋದು, ರಾಜ್ಯಕ್ಕೆ ಸೂತ್ರ ಆಗಿರ್ಬೋದು, ಒಂದು ವ್ಯವಸ್ಥೆಗೆ ಸೂತ್ರ ಆಗಿರ್ಬೋದು, ಅವ ರಕ್ಷಣೆ ಮಾಡುವಂತ ಶಕ್ತಿ ಆಯ್ತಾ. ಒಂದು ದೇಶಕ್ಕೆ ಒಂದು ಯೋಧ ಇದ್ದಾಗೆ, ಗಡಿಯಲ್ಲಿ ಯೋಧ ಇದ್ದಾಗೆ ಒಂದು ಕುಟುಂಬಕ್ಕೆ ಆ ರೀತಿ ರಕ್ಷಣೆ ಮಾಡುವಂತ ಗುಳಿಗ. ಈಗ ಎಷ್ಟು ದೊಡ್ಡ ಸಂಸ್ಥೆಗೆ ಭೂಮಿ ಹೋದ್ರೂ ಕೂಡ ಆ ಭೂಮಿಯನ್ನ ಕಾಯುವವ ಅವನೇ ಆದದ್ರಿಂದ ಆತ ತನ್ನ ಅಸ್ತಿತ್ವವನ್ನ, ತನ್ನ ಕಾರಣಿಕವನ್ನ ಈ ತುಳುವ ನೆಲದಲ್ಲಿ ತೋರಿಸಿಕೊಡ್ತಾನೆ. ಅದು ತೋರಿಸಿಕೊಟ್ಟಿದ್ದಾನೆ ಮತ್ತು ಆರಾಧನೆ ಕೂಡ ಈಗ ನಡೀತಾ ಇದೆ. ಅದು ಈ ನೆಲದ ಕಾರಣಿಕ. ಇನ್ನೊಂದು, ಯಾವುದೇ ದೈವದ ಕಾರಣಿಕ ಅದು ಪ್ರಖರವಾಗಿ ಬೆಳಗಬೇಕಂತಿದ್ರೆ ಅದರ ಉಪಾಸನೆಯ ಮೇಲೆ ಇರ್ತದೆ, ನಂಬಿಕೆಯ ಮೇಲೆ ಇರ್ತದೆ. ಉದಾಹರಣೆಗೆ ದೈವ ಎನ್ನುವುದೊಂದು ಹರಿತವಾದ ಒಂದು ಆಯುಧ ಇದ್ದ ಹಾಗೆ, ಒಂದು ಕತ್ತಿ ಇದ್ದ ಹಾಗೆ. ಆ ಕತ್ತಿಯನ್ನ ನಾವು ಎಷ್ಟು ಸಾನೆ ಹಿಡಿತೇವೆ ಅಷ್ಟು ಹರಿತ ಆಗ್ತದೆ. ತುಳುವಲ್ಲಿ ಕೂಟುನಿ ಅಂತ ಹೇಳ್ತಾರೆ ಅದನ್ನ. ಅಷ್ಟು ಹರಿತ ಆಗ್ತದೆ. ಅದನ್ನು ಮೂಲೆಗೆ ಹಾಕಿದ್ರೆ ಏನಾಗ್ತದೆ? ಅದು ತುಕ್ಕು ಹಿಡಿತದೆ, ಅದು ಬಡ್ಡೆ ಆಗ್ತದೆ, ಆಯ್ತಾ, ಉಪಯೋಗಕ್ಕೆ ಬರುದಿಲ್ಲ. ಇಲ್ಲಿ ತುಳುವರು ಒಂದಲ್ಲ ಒಂದು ರೀತಿಯಲ್ಲಿ ದೈವಗಳನ್ನ ಬಹಳ ಹೃದಯದಿಂದ ಆರಾಧನೆ ಮಾಡಿಕೊಂಡು ಬಂದಿರೋದ್ರಿಂದ ಆ ದೈವಗಳಿಗೆ ಅಷ್ಟು ಕಾರಣಕ್ಕೆ ಇದೆ. ಅದು ತನ್ನ ಶಕ್ತಿಯನ್ನು ಪ್ರದರ್ಶಿಸ್ತದೆ, ಅದು ತಮ್ಮನ್ನು ರಕ್ಷಿಸ್ತದೆ. ಆದ್ರಿಂದ ಇಲ್ಲಿ ಆ ಕಾರಣಿಕಗಳು ನೋಡಿ, ನೀವು ಇತ್ತೀಚೆಗೆ ನೀವೀಗ ನಾನು ಮಾತಾಡಿದ್ದು ನೋಡಿದ್ದೇನೆ, ಆ ದೈವಗಳು ಏನು ದೈವಗಳ ಅಸ್ತಿತ್ವವನ್ನೇ ಅಲ್ಲಗಳೆಯುವುದಕ್ಕೆ, ಅವುಗಳ ಡಬ್ಬಿಗಳಿಗೆ ಕೆಟ್ಟದನ್ನು ಮಾಡುವಂಥದ್ದು, ಬೇಡದನ್ನು ಹಾಕುವಂಥದ್ದು ಏನು ಮಾಡಿದ್ರು ಕೂಡ ಒಂದಷ್ಟು ದಿನಗಳಲ್ಲಿ ಇವ ಪರಿವರ್ತನೆ ಆಗ್ತದ ಅಂತ ನೋಡಿದ್ರು ಅವ ಪರಿವರ್ತನೆ ಆಗದಿದ್ರೆ ಒಂದು ಪೆಟ್ಟು ಕೊಟ್ಟು ಅವನನ್ನು ಸರಿಪಡಿಸುವಂತ ವ್ಯವಸ್ಥೆ ಆಗ್ತದೆ. ಉದಾಹರಣೆಗೆ ದೊಡ್ಡ ಒಬ್ಬ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ವ್ಯಕ್ತಿಯೊಬ್ಬ ನಾನು ಪಂಜುರ್ಲಿ ಕಲ್ಲಿಗೆ ಮೂತ್ರ ಮಾಡಿದ್ದೇನೆ ಅಂತ ಹೇಳಿದ್ರೆ ಅವರು ಕೂಡ ಮೂತ್ರಪಿಂಡ ರೋಗದಿಂದಲೇ ಕೇವಲ 12 ವರ್ಷದಲ್ಲೇ, ಅದ ಪಂಜುರ್ಲಿ ದೈವದ ಗಡುವೆ 12 ವರ್ಷ, ಅದರಲ್ಲೇ ಸಾಯುವಂತ ಸ್ಥಿತಿ ನಿರ್ಮಾಣ ಆಗಿದೆ.
ಯಾಕಂತ ಹೇಳಿದ್ರೆ ಅಂತ ಕಾರಣಿಕ ಅಂತ ಹೇಳಿದ್ರೆ ದೈವಗಳ ಅಸ್ತಿತ್ವದಲ್ಲಿದೆ, ನಂಬಿಕೆಯಲ್ಲೂ ಇದೆ ಅಂತ ಹೇಳುವಂತದ್ದು.
ಖಂಡಿತ.
ಹೌದು,
ಈಗ ಮುಖ್ಯವಾಗಿ ನಾವು ಕೆಲವೊಂದು ವಿಚಾರಗಳನ್ನು ಗಮನಿಸ್ಬೋದು. ಪಂಜುರ್ಲಿ ಬಿಟ್ಟರೂ ಕೂಡ ಗುಳಿಗ ಬಿಡೋದಿಲ್ಲ ಎನ್ನುವಂಥದ್ದು ಕೂಡ ಇದೆ. ನಿಮ್ಮ ಮಾತು ಅಲ್ವಾ?
ಖಂಡಿತ. ಈಗ ಪಂಜುರ್ಲಿಯ, ಈಗ ನೋಡಿ, ಒಬ್ಬ ಪ್ರಧಾನ ಮಂತ್ರಿ ಇರ್ತಾರೆ, ಅಲ್ಲ ಮುಖ್ಯಮಂತ್ರಿ ಇರ್ತಾರೆ, ಅವನಿಗೆ ರಕ್ಷಕನಾಗಿ ಗನ್ ಮ್ಯಾನ್ ಇರ್ತಾರೆ. ಅವರ ಮೇಲೆ ಅಟ್ಯಾಕ್ ಆದಾಗ ಶೂಟ್ ಮಾಡೋದು ಯಾರು?
Gun man.
ಹೌದು, ಅದನ್ನೇ ಅಟ್ಯಾಕ್ ಆದಾಗ ಅಂತ ಹೇಳಿದ್ರೆ ಈ ಸಂಸ್ಕೃತಿಯ ಮೇಲೆ ಅಟ್ಯಾಕ್ ಆಗುವುದೇ ಪ್ರಧಾನ ಶಕ್ತಿಯ ಮೇಲೆ ಅಟ್ಯಾಕ್ ಆದ ಹಾಗೆ. ಪಂಜುರ್ಲಿ ಅಂತ ಹೇಳಿದ್ರೆ ಅವ ಧರ್ಮದೈವ, ಅವ ಹೆತ್ತ ಮಾವನಾಗಿ, ಹೆತ್ತ ತಾಯಿಯಾಗಿ ಸಾಕಿದ ಮಾವನಾಗಿ ಸಂರಕ್ಷಿಸುವವ, ಆಯ್ತಾ?
ಹೌದು.
ಅವರ ಪೆಟ್ಟು ಯಾವುದಕ್ಕೆ ಬೀಳ, ಅವರ ದುಷ್ಕೃತ್ಯಕ್ಕೆ ಅವರಿಂದಲೇ ಪೆಟ್ಟು ಬೀಳುವುದು ಗುಳಿಗನ ಕಾರಣಿಕದಿಂದ, ಆಯ್ತಾ? ಆ ರೀತಿ ಬೀಳುವಂತದ್ದು. ಗಳಿಗೆ ತಕ್ಕಂಡ ಗುಳಿಗ ದೋಷ ಅಂತ ಹೇಳ್ತಾರಲ್ಲ, ಗುಳಿಗನ ಪೆಟ್ಟು ಅಂತ ಹೇಳ್ತಾರಲ್ಲ ಅಂತದ್ದು. ಹೌದು ಹೌದು ಹೌದು. ಹಾಗೆ
ಚಿಕ್ಕದಾಗಿ ಏನಾದ್ರೊಂದು ಬ್ರೀಫ್ ಆಗಿ ನಮಗೆ ಗುಳಿಗನ ಬಗ್ಗೆ ಏನಾದರೂ ಹೇಳ್ಬೋದಾ?
ಗುಳಿಗ ಅಂತ ಹೇಳಿದ್ರೆ ಚಿಕ್ಕದಾಗಿ ಹೇಳುದಂತ ಹೇಳಿದ್ರೆ, ಗುಳಿಗ ತಾನು ಮಾತೃ ಗರ್ಭದಿಂದ ಬರ್ಲಿಕ್ಕೂ ಹಿಂಜರಿದವ. ಯಾಕಂದ್ರೆ ಪ್ರಾಕೃತ ಶಕ್ತಿ ಒಂದು ಸಾಸಿವೆ ಕಾಳಾಗಿ ಆ ಮಾತೃವಿನ ಸ್ತನ್ಯದಿಂದ ಹೊರಟು ಆತ ತಾಯಿ ತಂದೆಯರಿಗೆ ವಿಶ್ವರೂಪ ದರ್ಶನವನ್ನು ಮಾಡಿ, ಆಮೇಲೆ ತುಳುನಾಡಿನಲ್ಲಿ ಅಧರ್ಮವನ್ನ ನಾಶ ಮಾಡಿ ಧರ್ಮವನ್ನ ಸಾಕ್ಷಾತ್ಕಾರಕ್ಕೋಸ್ಕರ ತಾನು ಒಳ್ಳೆಯವರಿಗೆ ಧರ್ಮದೈವವಾಗಿ, ದುಷ್ಟರಿಗೆ ಏನು ಕಾಠಿಣ್ಯದ ಶಕ್ತಿಯಾಗಿ ತನ್ನ ಬಹಳ ಪ್ರಖರವಾದಂತ ಕಾರಣಿಕವನ್ನ ತೋರಿಸಿದ್ದಾನೆ. ಅವನಿಗೆ ಆಡಂಬರದ ಪೂಜೆಯನ್ನು ಬೇಡ, ಅವನಿಗೆ ಕಾಡಿನ ಮಧ್ಯಿರುವಂತ ಚದರ ಚೌಕದ ಕಲ್ಲೇ ಅವನಿಗೆ ಅಸ್ತಿತ್ವ. ಶ್ರದ್ಧೆಯಿಂದ ಕೊಟ್ಟಂತ ಯಾವ ಕಾಣಿಕೆ ಇದೆ ಅದೇ ಅವನಿಗೆ ಅಸ್ತಿತ್ವ. ಅವನಿಗೆ ಆಡಂಬರದ ಪೂಜೆ, ಸೇವೆ, ತಂಬಿಲ, ನೇಮ, ಕೋಲ ಎಲ್ಲವುದಕ್ಕಿಂತಲೂ ಅವನಿಗೆ ಶ್ರದ್ಧೆಯೇ ಸಾಕ್ಷಿ ಮತ್ತು ಪ್ರಕೃತಿಯೇ ಸಾಕ್ಷಿ. ಅವನಿಗೆ ಪ್ರಕೃತಿ ಬೇಕು. ಇದು ಗುಳಿಗನ ಅಸ್ತಿತ್ವ ತುಳುನಾಡಿನಲ್ಲಿ.
ಈಗ ಇಲ್ಲಿ ಆಗಿರುವಂತಹ ಸಮಸ್ಯೆಗಳೇನಿದೆ ಅಂದರೆ, ಯಾವಾಗ ಅಶ್ವತ್ಥ ಮರ ಬದಲಾವಣೆ ಮಾಡಿದ್ರು, ಅಂದರೆ ಬೇರೆ ಕಡೆಗೆ ಸ್ಥಳಾಂತರ ಮಾಡಿದ್ರು, ಮತ್ತೆ ಆ ಕಲ್ಲಿತ್ತ ಸಾನ್ನಿಧ್ಯ ಶಕ್ತಿ ಏನಿತ್ತು ಅದನ್ನು ಕೂಡ ತೆರವು ಮಾಡುವಂಥ ಕೆಲಸವನ್ನು ಮಾಡಿದ್ರು. ಅದರಿಂದ ಅವರಿಗೆ ಸಮಸ್ಯೆಗಳಾಗಿರ್ಬೋದು ಅಂತ ಹೇಗೆ ಅದು?
ಒಂದು ನೋಡಿ, ಒಂದಷ್ಟು ಮಂದಿಯ ಶ್ರದ್ಧೆ ಒಂದಷ್ಟು ಕಾಲದಿಂದ ಆರಾಧನೆ, ಅದು ಕೂಡ ಮೂಲ ನಿವಾಸಿಗಳು, ಪರಿಶಿಷ್ಟ ಜಾತಿಯ ಮೂಲ ನಿವಾಸಿಗಳೊಂದು ಶ್ರದ್ಧೆ ಬೇರೆ, ಅವರ ಆಡಂಬರದ ಶ್ರದ್ಧೆ ಅಲ್ಲ ಅವರಿಗೆ, ಅವರ ಭಾವುಕ ಭಕ್ತಿಯ ಶ್ರದ್ಧೆ, ಅಲ್ಲಿ ಅಸ್ತಿತ್ವ ಜಾಸ್ತಿ ಆಯ್ತಾ. ಅವರ ಆರಾಧನೆಯ ಒಂದು ಶಕ್ತಿ ಸಂಚಯನ ಏನಿದೆ ಅದನ್ನ ಮೇಲೆ ಏನೋ ಒಂದು ಕಾನೂನಿನ ಸವಾರಿಯೋ ಏನೋ ಒಂದು ಇದರ ಸವಾರಿಯಾಗಿ ಅದನ್ನು ಎತ್ತಂಗಡಿ ಮಾಡೋ ಅವರು ಮುಕ್ತರಲ್ಲ, ಅವರು ಮಾತಾಡುವುದಿಲ್ಲ.
ಹೌದು ಹೌದು.
ಆವಾಗ ಏನ್ ಮಾಡ್ತಾರೆ, ಶಕ್ತಿ ನೀನ್ ನೋಡ್ಕೋ ಅಂತ ಹೇಳ್ತಾರೆ.
ಅದರ ಪ್ರಭಾವ ಏನಾಗ್ತದೆ, ಅದು ಬಲಿಷ್ಠವಾಗಿ ನಿಲ್ತದೆ.
ಹ್ಮ್ ಹ್ಮ್ ಹ್ಮ್.
ಹೌದು ಹೌದು ಹೌದು.
ಹ್ಮ್ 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 ಹ್ಮ್. ಹಾಗೆ ಆಗಿರ್ಬೋದು ಅಂತ. ಈಗ ಕೆಲವರಿಗೆ ಅಂದ್ರೆ ಭಯ ಇರುತ್ತೆ, ದೈವ ಹೇಳಿದ್ರೆ ಶಿಕ್ಷೆನೂ ಕೊಡ್ತಾರಾ ಅನ್ನುವಂಥದ್ದು ಭಯ ಇರುತ್ತೆ. ಅದಕ್ಕೆ ಏನು ಹೇಳಲಿಕ್ಕೆ ಬಯಸ್ತೀರಾ ಅಂದ್ರೆ?
ನೋಡಿ, ದೈವಗಳು ನಾವು ತುಳುವಲ್ಲಿ ಹೇಳಿಕೆ, ಅವು ಕಾಪುನ ದೈವಗಳು, ನೋಪುನ ದೈವಗಳಲ್ಲ. ಶಿಕ್ಷೆ ಯಾರಿಗೆ ಮಾಡುದು? ತಪ್ಪು ಮಾಡಿದವನಿಗೆ ಮಾತ್ರ ಅಲ್ವಾ?
ಹೌದು ಹೌದು.
ತಪ್ಪು ಮಾಡಿದವನಿಗೆ ಪಶ್ಚಾತ್ತಾಪವೇ ಪ್ರಾಯಶ್ಚಿತ್ತ ಅಂತಿದೆ. ದೈವವನ್ನು ಆರಾಧಿಸಿ, ಈ ನೆಲದ ನಂಬಿಕೆಯನ್ನ ಬೆಳೆಸಿ, ಆಯ್ತಾ?
ಹ್ಮ್
ದೈವಗಳಿಗೆ ಏನು ಪೂಜೆ, ಹೃದಯದಿಂದ ನಿನ್ನ ಕಾರಣಿಕ ಹೌದು, ನಿನ್ನ ಶಕ್ತಿ ಹೌದು ಅಂತ ನಂಬಿ, ನಂಬಿದವರಿಗೆ ಇಂಬು ಯಾವತ್ತೂ ಕೊಡ್ತದೆ.
ಹ್ಮ್ ಹ್ಮ್ ಹ್ಮ್.
ಭಯ ಬೀಳುವಂತ ಸಂಗತಿ ಏನಿಲ್ಲ.
ಹ್ಮ್
ಈಗ ನಾವುಗಳೆಲ್ಲ ದೈವಗಳ ಮಧ್ಯೆ ಇರುವುದು ಯಾಕೆ? ನಮ್ಮ ನೈತಿಕ ಮೌಲ್ಯದಿಂದ ನಾವು ನಮ್ಮ ಸ್ವಾಸ್ಥ್ಯತೆಯನ್ನು ಕಾಯ್ದುಕೊಂಡಿದ್ದೇವೆ.
ಹ್ಮ್ ಹ್ಮ್.
ದೈವ ಅನುಗ್ರಹ ನಮಗೆ ಪ್ರಾಪ್ತಿ ಆಗ್ತದೆ. ಭಯ ಅಂತ ಹೇಳಿದ್ರೆ ಒಬ್ಬ ಕದ್ದವನಿಗೆ ಅಲ್ವಾ ಭಯ, ಕೊಲೆಗಾರನಿಗೆ ಅಲ್ವಾ ಭಯ, ಅನ್ಯಾಯಗಾರನಿಗೆ ಅಲ್ವಾ ಭಯ?
ಹೌದು, ಖಂಡಿತ.
ಹಾಗೆ ಹಾಗೆ ಮಾಡದೇ ಇದ್ರೆ ಅವನಿಗೆ ರಕ್ಷಣೆ ಯಾವತ್ತೂ ಇರ್ತದೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್. ಇಲ್ಲೂ ಕೂಡ ಅದೇ ರೀತಿ ಆಗಿದೆ.
ಹೌದು.
ಯಾಕೆಂತ ಹೇಳಿದ್ರೆ ಯಾವಾಗ ಅವರು ಕಟ್ಟೆಯನ್ನು ಸ್ಥಾಪನೆ ಮಾಡಿದ್ರು, ದೈವವನ್ನು ಪ್ರಾರ್ಥನೆ ಮಾಡಿದ್ರು, ಅದಾದ ನಂತರ ಒಳ್ಳೇದಾಗಿದೆ. ಏನು ಕಟ್ಟಡ ಕೂಡ ಉದ್ಘಾಟನೆಗೊಂಡಿದೆ. ಮತ್ತೆ ಈಗ ಎಲ್ರಿಗೂ ರೋಗಿಗಳಿಗೂ ಬೇಗ ಬೇಗ ಆರೈಕೆ ಆಗ್ತಾ ಇದೆ, ಎಲ್ಲ ಸಮಸ್ಯೆಗಳು ದೂರ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ.
ಖಂಡಿತ ಖಂಡಿತ. ಇನ್ನೊಂದು, ಇದೊಂದು ಮನೋವಿಜ್ಞಾನ ಕೂಡ ಹೌದು.
ಹ್ಮ್ ಹ್ಮ್.
ಆಯ್ತಾ? ದೈವಗಳೊಂದು ಅನುಗ್ರಹ ಪ್ರಾಪ್ತಿ ಆಗುವಂತ ಒಂದು ನೋಡಿ, ಅಶ್ವತ್ಥ ಮರದಲ್ಲಿ ಪರಿಶುದ್ಧ ವಾತಾವರಣ ನಿರ್ಮಾಣ ಆಯ್ತು ನೋಡಿ.
ಹೌದು.
ಮನುಷ್ಯನಿಗೆ ಬೇಕಾಗುವಂತ ಆಮ್ಲಜನಕ ಪ್ರಾಪ್ತಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಒಂದು ಶುದ್ಧವಾದಂತ ವಾತಾವರಣ, ಅಲ್ಲಿ ಒಂದು ಭಾವನಾತ್ಮಕವಾದಂತ ನಂಬಿಕೆ, ಮಾನಸಿಕ ಸ್ಥೈರ್ಯ ವೃದ್ಧಿ ಆಗ್ತದೆ.
ಹ್ಮ್ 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 ಹ್ಮ್
ಆಯ್ತಾ? ಇದು ಇಲ್ಲಿನ ಶಕ್ತಿಯ ಆರಾಧನೆಯ ಒಂದು ಮೂಲ ಉದ್ದೇಶ.
ಹ್ಮ್ ಹ್ಮ್ ಹ್ಮ್.
ಆಯ್ತು.
ಹ್ಮ್ ಹ್ಮ್. ಇನ್ನೊಂದು ವಿಚಾರ ನೋಡಿ, ನಮ್ಮಲ್ಲೇ ಅನೇಕರಿದ್ದಾರೆ ನೋಡಿ, ದೈವದ ಶಕ್ತಿ ಇದೆ, ಆ ಮರವನ್ನು ತೆಗಿಬಾರ್ದು ಅಥವಾ ಈ ಕಟ್ಟೆಯನ್ನು ಒಡಿಬಾರ್ದು ಅನ್ನುವಂಥದ್ದನ್ನು ಹೇಳಿದ್ರು ಕೂಡ ಕೆಲವರು ಅದರ ವಿರುದ್ಧವಾಗಿ ಹೋಗ್ತಾರೆ. ಅದು ಯಾವ ಕಾರಣಕ್ಕೆ ಅಂತ, ಅವರ ಯಾಕೆ ಆ ರೀತಿಯ ಮೈಂಡ್ ಸೆಟ್ಗಳನ್ನು ಬೆಳೆಸ್ಕೊಂಡಿದ್ದಾರೆ ಜನರು ಅಂತ?
ನೋಡಿ, ಮಹಾಭಾರತದಲ್ಲಿ ಕೌರವ ಇದ್ದ.
ಹ್ಮ್
ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ, ಜಾನಾಮಿ ಅಧರ್ಮಂ ನಚಮೇ ನಿವೃತ್ತಿ ಅಂತ ಹೇಳ್ತಾನವ.
ಹ್ಮ್
ಧರ್ಮ ಏನಿದೆ ಅಂತ ಗೊತ್ತುಂಟು, ಪ್ರವೃತ್ತಿ ಆಗ್ಲಿಕ್ಕೆ ಆಗುದಿಲ್ಲ, ಧರ್ಮ ಅಂತ ಗೊತ್ತುಂಟು, ಮಾಡದೆ ನಿವೃತ್ತಿ ಇಲ್ಲ ಅನ್ನೋ ರೀತಿಯಲ್ಲಿ ಮುಂದುವರಿತಾನೆ.
ಹ್ಮ್ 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 ಹ್ಮ್.
ಅವರಿಗೆ ಕಟ್ಟಗಡೆಗೆ ಆಗುವಂತ ಯಾವ ಸ್ಥಾನ ಅದೇ ರೀತಿ ಇಲ್ಲೂ ಕೂಡ ಆಗ್ತದೆ.
ಹ್ಮ್.
ಎಷ್ಟೂ ದೊಡ್ಡ ದೊಡ್ಡ ಕುಲಗಳು ಕೂಡ ತುಳುನಾಡಿನಲ್ಲಿ ದೈವಾರಾಧನೆ ಎದುರು ಶರಣಾದದ್ದು ನಮ್ಗೆ ಗೊತ್ತಿದೆ.
ಖಂಡಿತ.
ಆಗ ಈಗ ಪ್ರಸ್ತುತ ಕಾಲಘಟ್ಟದಲ್ಲಿ ಯಾವುದನ್ನು ಹೇಳುವ ಹಾಗಿಲ್ಲ ಹೇಳಿದ್ರೆ ಒಂದಷ್ಟು ಕಾನೂನಿನ ಚೌಕಟ್ಟುಗಳಿದ್ದಾವಲ್ವಾ, ಆ ರೀತಿ ಇರ್ತದೆ.
ಹೌದು ಹೌದು ಹೌದು.
ಹೌದು.
ಓಕೆ ಓಕೆ ಓಕೆ, ಧನ್ಯವಾದಗಳು dayanandakattalsar, ಇಷ್ಟೊತ್ತು ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ.
ಸರಿ ಸರಿ, ನಮಸ್ಕಾರ, ನಮಸ್ಕಾರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
Benaka hospital ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ Ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.